ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗ ಆಲ್ರೆಡಿ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಸೊ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ಅನ್ನೋದಾದ್ರೆ, gruhalakshmi ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ಸೊ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿಯ ಬಗ್ಗೆ ಅಂದ್ರೆ ನ್ಯೂಸ್ ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ ಬರುತ್ತೆ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೂ ಕೂಡ gruhalakshmi ಯೋಜನೆಯ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸದ್ಯದಲ್ಲೇ ಒಂದು ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ರು ಇತ್ತೀಚಿನ ದಿನಗಳಲ್ಲೇನೆ. ಸೊ ಈ ನಿನ್ನೆ ಕೂಡ ಹೇಳಿರುವಂತದ್ದು gruhalakshmi ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ಯಾವಾಗ ನೀಡ್ತೀವಿ ಅಂತ ಅನ್ಬಿಟ್ಟು, ಇದ್ರ ಜೊತೆಗೆ ಕೆಲವೊಂದಷ್ಟು ಅಂತಂದ್ರೆ ವಿವರಗಳನ್ನು ಕೂಡ ತಿಳಿಸಿರುವಂತದ್ದು ಮಾಧ್ಯಮಗಳ ಮುಖಾಂತರ. ಸೊ ಏನ್ ಹೇಳಿದ್ರು ಅಂತ ಅಂದ್ರೆ, ಈಗ gruhalakshmi ಯೋಜನೆ ಎಲ್ರಿಗೂ ಕೂಡ ಗೊತ್ತೇ ಇದೆ. gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದೆ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಅಂದ್ರೆ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳೋದಷ್ಟೇನೆ. ಈಗ ನಾವು gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಕೊಡೋದ್ರಿಂದ ಮಹಿಳೆಯರಿಗೆ ಎಲ್ಲಾ ತರನು ಬೆನಿಫಿಟ್ ಆಗ್ಬಿಡುತ್ತೆ, ಮಹಿಳೆಯರಿಗೆ ಎಲ್ಲಾ ತರನು ಯೂಸ್ ಆಗ್ಬಿಡುತ್ತೆ ಅಂತ ಅಲ್ಲ. ಸೊ ಏನೋ ಒಂದು ಚಿಕ್ಕ ಪುಟ್ಟ ಮಕ್ಕಳನ್ನ ಓದ್ಸಕ್ಕಾಗಿರ್ಬೋದು ನೂರು ಇನ್ನೂರು ರೂಪಾಯಿ, ಮತ್ತೆ ಇವಾಗ ಬಿ ಪಿ ಶುಗರ್ ಈ ತರ ಇರುವಂತಹ ಮಹಿಳೆಯರು ಅಂದ್ರೆ ಅವ್ರ ಮಾತ್ರೆಗಾಗಿರ್ಬೋದು, ಈ ತರ ನಾವು ದುಡ್ಡನ್ನ ಕೊಟ್ಟಿರುವಂತದ್ದು. ಎರಡ್ ಸಾವಿರ ರೂಪಾಯಿಂದ ಅವ್ರು ಒಂದ್ ವಾರಕ್ಕೆ ಬೇಕಾದಂತಹ ರೇಷನ್ ತಗೋಬಹುದು, ಜೊತೆಗೆ ಸಿಲಿಂಡರ್ಗೆ ಕೂಡ ದುಡ್ಡಾಗತ್ತೆ ಅನ್ಬಿಟ್ಟು ನಾವು ಕೊಟ್ಟಿರುವಂತದ್ದು. ಹಾಗಂತ gruhalakshmi ಯೋಜನೆ ಮುಖಾಂತರ ನಾವ್ ಎರಡ್ ಸಾವಿರ ರೂಪಾಯಿ ನಿಮಗೆ ಕೊಡ್ತೀವಿ ಅನ್ಬಿಟ್ರೆ ಎರಡ್ ಸಾವಿರ ರೂಪಾಯಿಲೇ ಜೀವನ ಮಾಡಕ್ ಆಗತ್ತೆ ಅಂತ ಅಲ್ಲ. ಸೊ ಏನೋ ಒಂದಷ್ಟು ಖರ್ಚುಗಳನ್ನ ಕಮ್ಮಿ ಮಾಡ್ಬೋದೇನೋ ಅಷ್ಟೇನೆ. ಸೊ ಈ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿರುವಂತದ್ದು, ನಾವು ಮೊದಲ ಬಾರಿಗೆ gruhalakshmi ಯೋಜನೆಯನ್ನ ಕಂಡಿಡಿದು ಜಾರಿಗೆ ತಗೊಂಡ್ ಬಂದಿರೋದು, ಅದು ಕರ್ನಾಟಕದಲ್ಲಿ ಜಾರಿಗೆ ತಗೊಂಡ್ ಬಂದಿದೀವಿ. ತುಂಬಾನೇ ಹೆಮ್ಮೆ ಇದೆ. gruhalakshmi ಯೋಜನೆ ಅಂತಂದ್ರೇನೆ ಒಂದು ಆ ಯೋಜನೆಗೆ ಮಹತ್ವ ಇದೆ. ಇವತ್ತಿನ ಅಂದ್ರೆ ದಿನದಲ್ಲಿ ಯಾವ ಯೋಜನೆಗೆ ತುಂಬಾ ಡಿಮಾಂಡ್ ಅಂತ ಅನ್ನೋದಾದ್ರೆ gruhalakshmi ಯೋಜನೆ ಅಂತ ಹೇಳ್ಬೋದು. ನಮ್ಮ ಸ್ಟೇಟ್ ಅಲ್ದೇನೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ನಮ್ಮ gruhalakshmi ಯೋಜನೆ ಅನ್ನೋದು ತುಂಬಾನೇ ಪ್ರೋತ್ಸಾಹನ ಪಡ್ಕೊಂಡ್ಬಿಟ್ಟಿದೆ. ಅಷ್ಟು ಹೆಸರುವಾಸಿ ಆಗಿರುವಂತದ್ದು.
ಈಗ ಅದೇ ತರ ಬಿಜೆಪಿ ಸರ್ಕಾರದವರು ಕೂಡ ಬೇರೆ ಬೇರೆ ಅಂದ್ರೆ ರಾಜ್ಯಗಳಲ್ಲೆಲ್ಲ ಈಗ gruhalakshmi yojana ತರನೇ ಬೇರೆ ಬೇರೆ ಅಂದ್ರೆ ಯೋಜನೆಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರಂತೆ. ಸೊ ಅದ್ರ ಬಗ್ಗೆ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಬಿಟ್ರು. ಸೊ ಈ ರೀತಿಯಾಗಿ ನಮ್ಮ ಒಂದು gruhalakshmi yojana ನಮ್ಮ ಹೆಮ್ಮೆ, ನಾವು ಮೊದಲ ಬಾರಿಗೆ ತಂದಂತಹ ಯೋಜನೆ ಇದು. ಸೊ ಎಲ್ಲಾ ಕಡೆ ಇವಾಗ ಮೋದಿ ಅಂದ್ರೆ ಮೋದಿ ಯೋಜನೆ ಈ ತರ ಎಲ್ಲ ತಗೊಂಡ್ ಬರ್ತಾ ಇದ್ದಾರೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ. ಅಂದ್ರೆ ಈಗ ಮೋದಿ ಗ್ಯಾರಂಟಿ, ಮೋದಿ ಯೋಜನೆ ಈ ತರ ಬೇರೆ ಬೇರೆ ತರ ತಗೊಂಡ್ ಬರ್ತಾ ಇದ್ದಾರೆ. ಬಟ್ ಕೊಡೋದು ಎರಡ್ ಸಾವಿರ ರೂಪಾಯಿ ಕೊಡ್ ಕೊಡ್ತಾರೆ. ಈ ರೀತಿಯಾಗಿ ಹೆಸರು ಬೇರೆ, ಒಟ್ನಲ್ಲಿ ಕೊಡೋದು ಎರಡ್ ಸಾವಿರ ರೂಪಾಯಿ ಹಣನೇ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಒಂದು gruhalakshmi yojana ಏನು ಅಂತಂದ್ರೆ ಮಾದರಿಯಾದಂತಹ ಯೋಜನೆ ಅಂತ ನಾವು ಹೇಳ್ಬಹುದು. ಸೊ gruhalakshmi yojana ಮುಖಾಂತರ ತುಂಬಾ ರಾಜ್ಯಗಳಲ್ಲೆಲ್ಲ gruhalakshmi yojana ನೋಡೇನೆ ಕಲ್ತ್ಕೊಂಡು ಅದೇ ತರನೇ ಮಾಡ್ತಾ ಇದ್ದಾರೆ. gruhalakshmi yojana ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಇವೆಲ್ಲ ಕೂಡ ಅಷ್ಟೇನೆ. ಸೊ ಈ ರೀತಿಯಾಗಿ ಇವಾಗ gruhalakshmi yojana ಇಪ್ಪತ್ತೆರಡು ಮತ್ತೆ ಇಪ್ಪತ್ತ್ ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಏನ್ ಹೇಳಿದ್ರು ಅಂತ ಅನ್ನೋದಾದ್ರೆ, ಈಗಾಗ್ಲೇ ಆಲ್ರೆಡಿ ಇಪ್ಪತ್ತೊಂದನೇ ಕಂತಿನ ಹಣದವರೆಗೂ ಕೂಡ ನಾವು ಅಂದ್ರೆ ಇಪ್ಪತ್ತೊಂದನೇ ಕಂತಿನವರೆಗೂ ಕೂಡ ಹಣನ ಕೊಟ್ಟಿದ್ದೀವಿ ಪ್ರತಿಯೊಬ್ಬ ಮಹಿಳೆಗೂ ಕೂಡ. gruhalakshmi ಯೋಜನೆಗೆ ಯಾರ್ಯಾರು ಅರ್ಜಿನ ಸಲ್ಲಿಸಿದ್ರು ಮಹಿಳೆಯರು ನಲವತ್ತೆರಡು ಸಾವಿರ ರೂಪಾಯಿ ಹಣ ಹೋಗಿರುವಂತದ್ದು. ಇಪ್ಪತ್ತೊಂದನೇ ಕಂತಿನ ಅಂದ್ರೆ ಕಂತಿನವರೆಗೂ ಕೂಡ gruhalakshmi yojana ಎರಡ್ ಸಾವಿರ ರೂಪಾಯಿ ಹಣನ ನೀಡಿದೀವಿ. ನಮ್ಗೆ ಅದೇ ಒಂದು ಹೆಮ್ಮೆ ಇದೆ. ಸೊ ಆ ರೀತಿಯಾಗಿ ನಾವೇನು ಕೂಡ ಮೋಸ ಮಾಡೋದಿಲ್ಲ. ನಾವು ಗ್ಯಾರಂಟಿ ಯೋಜನೆ ಅಂತ ತಗೊಂಡ್ ಬಂದಿದೀವಿ, ಆ ಗ್ಯಾರಂಟಿ ಯೋಜನೆನ ನಡ್ಸ್ಕೊಂಡು ಹೋಗ್ತೀವಿ. ಈಗ gruhalakshmi yojana ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ತುಂಬಾ ಕೇಳ್ತಾ ಇದ್ದೀರಾ. ಸೊ ಆದ್ರಿಂದ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಗುಡ್ ನ್ಯೂಸ್ ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತದ್ದು. ಸೊ ಇದೇ ಗುಡ್ ನ್ಯೂಸ್. ಇನ್ನೇನ್ ಈ ತಿಂಗಳು ಎಂಡಾಗೋ ಅಷ್ಟರಲ್ಲಿ ನಿಮ್ಗೆ ಎರಡ್ ಕಂತಿನ ಹಣ ಕೂಡ ಬಂದು ತಲುಪತ್ತೆ, ನಾಲ್ಕ್ ಸಾವಿರ ರೂಪಾಯಿ ಅಂತಾನೆ ಹೇಳ್ಬೋದು. ಈಗ ಸದ್ಯಕ್ಕೆ ಮೇಡಮ್ ಕೂಡ ಅದೇ ತರನೇ ಹೇಳ್ತಾ ಇದ್ದಾರೆ, ಆದಷ್ಟು ನಾವು ಬೇಗ gruhalakshmi yojana ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಹಾಕೋದಕ್ಕೆ ಟ್ರೈ ಮಾಡ್ಬಿಡ್ತೀವಿ, ಯಾಕಂದ್ರೆ ಇಷ್ಟು ಆಗ್ಲೇ ಲೇಟ್ ಮಾಡ್ಬಿಟ್ಟಿದೀವಿ. ಸೊ ಬೇಗನೆ ಅತಿ ಶೀಘ್ರದಲ್ಲೇ ನಾನು ಹಣನ ಜಮಾ ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಮಾಡಿಸ್ತೀನಿ ಅಂತ ಅನ್ಬಿಟ್ಟು ಭರವಸೆನ ಕೊಟ್ಟಿರುವಂತದ್ದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಏನು ಅಂತ ಅನ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತಾಗತ್ತೆ. gruhalakshmi yojana ಹಣ ಅಂದ್ರೆ ಅತಿ ಶೀಘ್ರದಲ್ಲೇ ಬರುತ್ತಾ ಏನು ಅಂತ ಅನ್ಬಿಟ್ಟು ನಾನು ಮುಂಬರುವಂತಹ ವಿಡಿಯೋಸ್ಗಳಲ್ಲೂ ಕೂಡ ನಿಮ್ಗೆ ಅಪ್ಡೇಟ್ಸ್ ನ ಕೊಡ್ತಾ ಹೋಗ್ತಾ ಇರ್ತೀನಿ. ಯಾರು ಇನ್ನೂ ಕೂಡ ನಮ್ Kavya YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಅಂದ್ರೆ ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.